ನೋಡಿ ಸ್ನೇಹಿತರೆ, ಇದು ಸಕಲೇಶಪುರದ ಬಾಳೆಗದ್ದೆ. ಈ ಬಾಳೆಗದ್ದೆನಲ್ಲಿ ತುಂಬ ಜನ ಹಾಸನ ಕಡೆ ಹೋಗ್ತಕ್ಕಂಥವ್ರು ಬಸ್ ನಿಲ್ದಾಣ ಇಲ್ಲದೆ ಒಂದು ಈ ಮರದ ಕೆಳಗಡೆ ನಿಂತ್ಕೊಳ್ತಾ ಇದ್ರು. ಈಗ ಸಕಲೇಶಪುರದ ರೋಟರಿ ಸಂಸ್ಥೆ ವತಿಯಿಂದ ಒಂದು ಸುಂದರವಾದಂತಹ ಒಂದು ಬಸ್ ನಿಲ್ದಾಣವನ್ನು ನಿರ್ಮಾಣ ಮಾಡಿದ್ದೀವಿ. ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಈ ಒಂದು ಬಸ್ ನಿಲ್ದಾಣ ಏನು ನಿರ್ಮಾಣ ಆಗಿದೆ, ಇದು ಸಕಲೇಶಪುರದ ರೋಟರಿ ಸಂಸ್ಥೆ ವತಿಯಿಂದ ನಿರ್ಮಾಣಗೊಂಡಿದೆ. ತುಂಬ ವ್ಯವಸ್ಥಿತವಾಗಿ ನಿರ್ಮಾಣಗೊಂಡಿದೆ. ಇದು ರೊಟೇರಿಯನ್ ಚನ್ನವೇಣಿ ಎಂ ಶೆಟ್ಟಿ ಮತ್ತು ರೊಟೇರಿಯನ್ ಪಿ ಎಚ್ ಎಫ್ ದಿವಂಗತ ಡಾಕ್ಟರ್ ಮೋಹನ್ ದಾಸ್ ಶೆಟ್ಟಿಯವರ ಹೆಸರಿನಲ್ಲಿ ಇವತ್ತು ರೋಟರಿ ಬಸ್ ನಿಲ್ದಾಣವನ್ನು ಬಾಳೆಗದ್ದೆಯಲ್ಲಿ ಮಾಡಿದ್ದೀವಿ. ಈ ಒಂದು ಬಸ್ ನಿಲ್ದಾಣಕ್ಕೆ ಚನ್ನವೇಣಿ ಎಂ ಶೆಟ್ಟಿಯವರು ಮತ್ತು ಅವರ ಪುತ್ರ ಡಾಕ್ಟರ್ ಸೋಹನ್ ಶೆಟ್ಟಿಯವರು ಡಾಕ್ಟರ್ ಮೋಹನ್ ದಾಸ್ ಶೆಟ್ಟಿಯವರ ಹೆಸರಿನಲ್ಲಿ ಒಂದು ಲಕ್ಷ ರೂಪಾಯಿ ದೇಣಿಗೆಯನ್ನು ನೀಡಿದ್ದಾರೆ. ಮತ್ತು ಉಳಿದಂತಹ ಹಣವನ್ನು ನಮ್ಮ ರೋಟರಿ ಎಲ್ಲ ಸದಸ್ಯರು ಶೇರ್ ಮಾಡಿಕೊಂಡು ಈ ಒಂದು ನಿಲ್ದಾಣವನ್ನು ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಯಾರದೇ ಬೇರೆ ಯಾವುದೇ ರೀತಿಯಾದಂತಹ ದೇಣಿಗೆ ಆಗಲಿ ಇಲ್ಲ. ಇದು ಎಲ್ಲವೂ ಕೂಡ ರೋಟರಿ ಸದಸ್ಯರ ಒಂದು ದೇಣಿಗೆ ಆಗಿದೆ. ಇದು ಈ ವರ್ಷದ ಅಧ್ಯಕ್ಷರಾಗಿರ್ತಕ್ಕಂತಹ ಕೆ ಜಿ ಚಂದ್ರಶೇಖರ್ ಹಾಗೂ ನಮ್ಮ ಕಾರ್ಯದರ್ಶಿ ವಿಜಿತ್ ಅವರು ಇಲ್ಲೇ ಇದ್ದಾರೆ. ಇವರೊಂದು ವಿಜಿತ್ ಮತ್ತು ಚಂದ್ರಶೇಖರ್ ಅವರ ಈ ಒಂದು ಅವಧಿನಲ್ಲಿ ಈ ಒಂದು ಹೊಸ ಬಸ್ ನಿಲ್ದಾಣವನ್ನು ನಾವು ಇಲ್ಲಿ ಮಾಡಿದ್ದೀವಿ. ಇದು ಎಲ್ಲ ರೋಟರಿ ಸದಸ್ಯರ ಒಂದು ಸಹಕಾರದಲ್ಲಿ ಆರ್ಥಿಕ ನೆರವಿನಲ್ಲಾಗಿದೆ. ನೀವು ನೋಡ್ತಾ ಇರ್ಬೋದು. ಈಗ ಇಲ್ಲಿ ನಾವು ಬಸ್ ನಿಲ್ದಾಣ ಇನ್ನೂ ಹಿಂದೆ ಮಾಡಬೇಕು ಅಂತೇಳಿ ನಾವು ಪ್ಲ್ಯಾನ್ ಮಾಡಿದ್ವಿ. ಅಲ್ಲಿ ಕೆಲವರು ಸ್ಥಳೀಯರು ಅಪ್ಪ ಆಗ್ತದೆ, ಇಲ್ಲಿ ಬಸ್ ನಿಲ್ದಾಣ ಕಷ್ಟ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಈ ಇಲ್ಲಿ ಮಾಡಿದ್ವಿ. ಇಲ್ಲಿ ಮಾಡಿದಾಗ ಇಲ್ಲಿ ಹಿಂದೆ ಒಂದು ದೊಡ್ಡ ಮರ ಇತ್ತು, ನೀವು ನೋಡ್ತಾ ಇರ್ಬೋದು. ಅದನ್ನು ನಮ್ಮ ವಲಯ ಅರಣ್ಯ ಅಧಿಕಾರಿಯಾಗಿರ್ತಕ್ಕಂತಹ ಹೇಮಂತ್ ಕುಮಾರ್ ಅವರು ಕಟ್ ಮಾಡಿಸಿ ಈ ಒಂದು ಬಸ್ ನಿಲ್ದಾಣಕ್ಕೆ ಒಂದು ಯಾವುದೇ ರೀತಿಯಾದಂತಹ ಕೊನೆ ಬೀಳದ ಹಾಗೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಅವರು ಕೂಡ ನಾವು ರೋಟರಿ ಸಂಸ್ಥೆ ವತಿಯಿಂದ ಕೃತಜ್ಞತೆಯನ್ನು ಹೇಳ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು, ಇವರೇ ನಮ್ಮ ರೋಟರಿ ಈ ಹಾಲಿ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಶೇಖರ್ ಅವರು ಇವರೇನೆ. ಇವರು ಮತ್ತು ವಿಜಿತ್ ಅವರ ಈ ಒಂದು ಅವಧಿನಲ್ಲಿ ಇಲ್ಲಾಗಿದೆ. ನಮಗೆ ಸ್ಥಳೀಯ ಪುರಸಭಾ ಸದಸ್ಯರಾಗಿರ್ತಕ್ಕಂಥ ಮೋಹನ್ ಅವರು ಮತ್ತು ಮುಖೇಶ್ ಶೆಟ್ಟರು ಹಾಗೆಯೇ ಪುರಸಭಾ ಅಧ್ಯಕ್ಷರು ಕೂಡ ಇದಕ್ಕೆ ಒಂದು ಸಹಕಾರವನ್ನು ನೀಡಿದ್ದಾರೆ. ಅದೇ ರೀತಿ ಎಲ್ಲರ ಒಂದು ಸಹಕಾರದಲ್ಲಿ ಇವತ್ತೊಂದು ಬಸ್ ನಿಲ್ದಾಣ ನಿಂತಿದೆ. ನೋಡ್ತಾ ಇರ್ಬೋದು ನೀವಿಲ್ಲಿ. ಇವರೇ ಚನ್ನವೇಣಿ ಎಂ ಶೆಟ್ಟಿ ಅವರು ನೀವು ನೋಡಿರ್ಬೋದು. ಡಾಕ್ಟರ್ ಮೋಹನ್ ದಾಸ್ ಶೆಟ್ಟಿ ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ಚನ್ನವೇಣಿ ಎಂ ಶೆಟ್ಟಿ ಮತ್ತು ಅವರ ಪುತ್ರ ಸೋಹನ್ ಶೆಟ್ಟಿ ಅವರು ಈ ಒಂದು ಬಸ್ ನಿಲ್ದಾಣಕ್ಕೆ ಸುಮಾರು ಒಂದು ಲಕ್ಷ ರೂಪಾಯಿ ದೇಣಿಗೆಯನ್ನು ನೀಡಿದ್ದಾರೆ. ಅವರಿಗೆ ಸಕಲೇಶಪುರದ ಜನ ಮತ್ತು ರೋಟರಿ ಸಂಸ್ಥೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀವಿ. ನೀವು ನೋಡ್ತಾ ಇರ್ಬೋದು, ಈ ಬಸ್ ನಿಲ್ದಾಣದೊಳಗಡೆ ನಾವು ನಮ್ಮ ಸಕಲೇಶಪುರದ ರೋಟರಿ ಸಂಸ್ಥೆಯಿಂದ ಮಾಡಿರ್ತಕ್ಕಂತಹ ಪಬ್ಲಿಕ್ ಇಮೇಜ್ ಕಾರ್ಯಕ್ರಮಗಳಾಗಿರ್ಬೋದು. ಹೇಮಾವತಿ ಸ್ಟ್ಯಾಚು ಇದೆ ಇಲ್ಲಿ, ಕುಡಿಯುವ ಶುದ್ಧ ಕುಡಿಯುವ ನೀರಿನ ಘಟಕ, ಟೋಲ್ಗೇಟ್ನಲ್ಲಿ ಬಸ್ ನಿಲ್ದಾಣ ಮಾಡಿದ್ದೀವಿ. ಅದೇ ರೀತಿ ಸಕಲೇಶಪುರದ ಪ್ರತಿಷ್ಠಿತ ರೋಟರಿ ಆಂಗ್ಲ ಶಾಲೆ, ಅದೇ ರೀತಿ ಕೌಡಳ್ಳಿಲಿರ್ತಕ್ಕಂತಹ ಶ್ರವಣದೋಷವುಳ್ಳ ಮಕ್ಕಳ ಶಾಲೆ, ಮತ್ತು ಕ್ರಾಫರ್ಡ್ ಆಸ್ಪತ್ರೆ ಮುಂಭಾಗದಲ್ಲಿ ರೋಟರಿ ಸಂಸ್ಥೆಯಿಂದ ಶುದ್ಧ ಕುಡಿಯುವ ನೀರಿನ ಘಟಕ, ಅದೇ ರೀತಿ ನಮ್ಮ ಒಂದು ಸುಂದರವಾದಂತಹ ಒಂದು ಕಚೇರಿ, ಇವೆಲ್ಲವನ್ನು ನಾವು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಈ ಒಂದು ಬಸ್ ನಿಲ್ದಾಣದಲ್ಲಿ ನಾವು ನಮ್ಮ ಪಬ್ಲಿಕ್ ಇಮೇಜ್ ಕಾರ್ಯಕ್ರಮದ ಫೋಟೋಗಳನ್ನು ಕೂಡ ಹಾಕಲಾಗಿದೆ. ನಮ್ಮ ಕೊಲ್ಲಳ್ಳಿ ಇಬ್ರಾಹಿಂ ಅವರು ಈ ಮರಗಳನ್ನು ನಮಗೆ ಕಟ್ ಮಾಡಿಕೊಟ್ಟು ನೆರವು ನೋಡಿದ್ದಾರೆ. ಇವರು ಕೂಡ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ನಮ್ಮ ಈ ವರ್ಷದ A G C S Mahesh ಅಣ್ಣ ಬಂದಿದ್ದಾರೆ ಇಲ್ಲಿ ಇವತ್ತು. ಅದೇ ರೀತಿ ನಾವು ನಿಮಗೆ ಇವಾಗ ತೋರಿಸ್ತಾ ಇದ್ವಿ, ಇಲ್ಲಿ ಬಸ್ ನಿಲ್ದಾಣಕ್ಕೆ ಅಡ್ಡಿಯಾಗಿರ್ತಕ್ಕಂತಹ ಮರಗಳನ್ನು ನಾವು ಕರೆ ಮಾಡಿದ ತಕ್ಷಣ ನಮ್ಮ ಆರ್ ಎಫ್ ಒ ಸಾಹೇಬರು ಬಂದಿದ್ದಾರೆ. ಇಲ್ಲಿ ಹೇಮಂತ್ ಕುಮಾರ್ ಅವರು ಕಟ್ ಮಾಡಿಸಿ ಯಾವುದೇ ರೀತಿ ತೊಂದರೆ ಆಗದ ಹಾಗೆ ಈ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅವರಿಗೆ ರೋಟರಿ ಸಂಸ್ಥೆ ಹಾಗೂ ಸಕಲೇಶಪುರದ ಜನರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಇದೇ ಸಂದರ್ಭದಲ್ಲಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಾವು ಈ ಒಂದು ಬಸ್ ನಿಲ್ದಾಣವನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ನಮ್ಮ ಜೊತೆ ಇಲ್ಲಿ ಬಾಳೆಗದ್ದೆ ನಿವಾಸಿಗಳಿರ್ತಕ್ಕಂತಹ ಶ್ರೀನಿವಾಸ್ ಅವರು ಮತ್ತು ವಿಠಲ್ ಅವರಿದ್ದಾರೆ. ವಿಠಲ್ ಅವರು ಈ ಒಂದು ರೋಟರಿ ಬಸ್ ನಿಲ್ದಾಣದ ಬಗ್ಗೆ ಅವರ ಅಭಿಪ್ರಾಯವನ್ನು ಹೇಳ್ತಾರೆ. ವಿಠಲ್ ಅವರೇ ನಮಸ್ಕಾರ.
ನಮಸ್ಕಾರ.
ಈಗ ರೋಟರಿ ಸಂಸ್ಥೆಯಿಂದ ಬಸ್ ನಿಲ್ದಾಣ ಮಾಡಿರೋ ಬಗ್ಗೆ ಏನು ಹೇಳ್ತೀರಾ ನೀವು?
ನಾನು ರಾಘವೇಂದ್ರ ನಗರ ನಿವಾಸಿ, ಸುಮಾರು ಹಲವಾರು ವರ್ಷಗಳಿಂದ ಇಲ್ಲೇ ಹುಟ್ಟಿ ಬೆಳೆದಂಥವನು ಹಾಗೂ ಈ ಗುಹೆಕಲ್ಲಮ್ಮ ದೇವಸ್ಥಾನ ಟ್ರಸ್ಟ್ನ ಅಧ್ಯಕ್ಷ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಒಂದು ತುಂಬ ಅವಶ್ಯಕತೆ ಇರುವಂಥ ಒಂದು ಸ್ಥಳ ಇವತ್ತು ರಾಘವೇಂದ್ರ ನಗರದಲ್ಲಿ ಬಸ್ ಶೆಲ್ಟ್ರು ಅವಶ್ಯಕತೆ ಇತ್ತು. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ರೋಟರಿ ಸಂಸ್ಥೆಯವರು ಈ ಒಂದು ರಾಘವೇಂದ್ರ ನಗರ ಬಡಾವಣೆ ಜನಗಳಿಗೆ, ನಾಗರಿಕರಿಗೆ ಎಲ್ಲರಿಗೂ, ಮುಖ್ಯವಾಗಿ ಶಾಲಾ ವಿದ್ಯಾರ್ಥಿಗಳಿಗೆ ಅವ್ರಿಗೆ ತುಂಬ ತೊಂದರೆ ಆಯಿತು. ಹೆಂಗಸರುಗಳಿಗೆ, ಮಕ್ಕಳಿಗೆ, ಆಸ್ಪತ್ರೆ ಹೋಗೋರಿಗೆ ಎಲ್ಲರಿಗೂ ತುಂಬ ಅನಾನುಕೂಲ ಆಗ್ತಾಯಿತ್ತು. ಮಳೆ, ಗಾಳಿ, ಚಳೀಲಿ ತುಂಬ ಕಷ್ಟಪಡ್ತಾಯಿದ್ರು. ಇಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ರೋಟರಿ ಸಂಸ್ಥೆಯವರು, ಸಕಲೇಶಪುರದ ರೋಟರಿ ಸಂಸ್ಥೆಯ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಆ ಸದಸ್ಯರೆಲ್ಲರೂ ಸೇರಿ ಇವತ್ತು ರಾಘವೇಂದ್ರ ನಗರದಲ್ಲಿ ಈ ಒಂದು ಉತ್ತಮವಾದ ಸುಸಜ್ಜಿತವಾದ ಒಂದು ಬಸ್ ಶೆಲ್ಟ್ರನ್ನು ಮಾಡಿಕೊಡ್ತಾ ಇದ್ದಾರೆ. ನಾನು ನಮ್ಮ ರಾಘವೇಂದ್ರ ನಗರದ ನಿವಾಸಿಗಳ ಪರವಾಗಿ ಹಾಗೂ ನಮ್ಮ ಗುಹೆಕಲ್ಲಮ್ಮ ದೇವಸ್ಥಾನ ಟ್ರಸ್ಟ್ನ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆ, ಧನ್ಯವಾದವನ್ನು ಅರ್ಪಿಸ್ತೇನೆ.
ಅದೇ ರೀತಿ ನಮ್ಮ ಇದೇ ಬಡಾವಣೆ ನಿವಾಸಿಯಾಗಿರ್ತಕ್ಕಂಥ ಕೃಷಿ ಇಲಾಖೆಯ ನಿವೃತ್ತ ಅಧಿಕಾರಿ ಶ್ರೀನಿವಾಸ್ ಇದ್ದಾರೆ. ನಾವು ನೋಡ್ತಾ ಇದ್ದೀವಿ, ಶ್ರೀನಿವಾಸ್ ಅವರು ಯಾವಾಗಲೂ ಇಲ್ಲಿ ಬಸ್ನ ಈ ಮರದ ಕೆಳಗಡೆ ನಿಂತ್ಕೊಂಡು ಬಸ್ ಕಾಯ್ತಾ ಇರ್ತಿದ್ರು. ಶ್ರೀನಿವಾಸ್ ಅವರೇ, ಈ ಬಸ್ ನಿಲ್ದಾಣದ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ.
ಇಲ್ಲಿಗೆ ನಾನು ನೋಡಿ ಇಲ್ಲಿಗೆ ಬಂದು ಒಂದು ಮೂವತ್ತು ಮೂವತ್ತೈದು ವರ್ಷ ಆಗಿದೆ ನಮ್ಮ ರಾಘವೇಂದ್ರ ಬಡಾವಣೆಗೆ. ಇಲ್ಲಿಗೆ ಮಾತ್ರ ಅಲ್ಲಿಂದ ಇಲ್ಲಿವರೆಗೂ ಒಂದು ಬಸ್ ಸ್ಟಾಪು ಇರಲಿಲ್ಲ. ಇಲ್ಲಿಂದ ಹೆಚ್ಚು ಕಮ್ಮಿ ತೇಜಸ್ವಿ ಸರ್ಕಲ್ವರೆಗೂ ಇರಲಿಲ್ಲ, ಇತ್ತೀಚೆಗೆ ಒಂದು ತೇಜಸ್ವಿ ಸರ್ಕಲ್ ಒಂದು ಸಹ ಆಗಿದೆ. ಸದ್ಯ ಇಲ್ಲಿ ಒಂದು ಆಗಿದ್ದು ಮಾತ್ರ ತುಂಬಾ ಒಳ್ಳೆಯದಾಗಿದೆ. ಅದು ಕೂಡ ನಮ್ಮ ಚನ್ನವೇಣಿ ಶೆಟ್ಟಿಯವರು ಅವರ ಅವರ ಡಾಕ್ಟ್ರು ಅವರ ಯಜಮಾನರ ಒಂದು ಸ್ಮರಣಾರ್ಥಕವಾಗಿ ಒಂದು ನೆನಪಾಗಿ ನಾವೇನು ಯಾವತ್ತೂ ಶಾಶ್ವತವಾಗಿ ನೆನೆಸ್ಕೊಳ್ಳೋಂಥ ಒಂದು ಕೆಲಸವನ್ನು ಅವ್ರು ಮಾಡಿದ್ದಾರೆ.
ಮೋಹನ್ ದಾಸ್ ಶೆಟ್ಟಿ.
ಬಟ್ ಇಲ್ಲೆಲ್ಲ ಅಂದರೆ ತುಂಬಾ ಇಲ್ಲಿಂದ ನಾವು ಬಸ್ ಸ್ಟ್ಯಾಂಡಿಗೆ ತುಂಬ ದೂರ ಹೋಗ್ಬೇಕಾಗ್ತದೆ. ಆದ್ದರಿಂದ ಇಲ್ಲೇ ಹತ್ತೋದ್ರಿಂದ ನಮಗೊಂದು ಒಂದೊಂದು ಸರಿ ಬಸ್ ಸ್ಟಾಪ್ ಇಲ್ಲ ಅಂದರೆ ಬಸ್ಗಳೇ ನಿಲ್ಲಿಸೋದಿಲ್ಲ, ಹಾಗೆ ಹೊರ್ಟೋಗ್ತಾರೆ. ಒಂದು ಬಸ್ ಸ್ಟಾಪ್ ಇರೋದ್ರಿಂದ ಒಂದು ಬಸ್ ನಿಲ್ಲುತ್ತೆ ಅನ್ನೋದು ಒಂದು ಇವತ್ತು ಖಚಿತವಾಗಿದೆ. ಆದರೆ ರೋಟರಿಯ ಸಂಸ್ಥೆಯಿಂದ ಅವರ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಮತ್ತು ಚನ್ಮಣ್ಯ ಶೆಟ್ಟಿ ಅವರು ಕೂಡ ಎಲ್ಲರೂ ಇದಕ್ಕೊಂದು ಮನಸ್ಸು ಮಾಡಿ ಇವತ್ತೊಂದು ಮಾಡಿರೋದ್ರಿಂದ ತುಂಬ ಉಪಕಾರ ಆಗಿದೆ. ನಾವು ಕೂಡ ಎಮ್ ಎಲ್ ಎ ಅವರಿಗೆ ಸಾಕಷ್ಟು ಸತಿ ಕೇಳಿದ್ವಿ, ಇಲ್ಲಂದ ಅವರು ಜಾಗ ಇಲ್ಲ ಜಾಗ ಇಲ್ಲ ಅನ್ನೋದೇ ಒಂದು ದೊಡ್ಡ ವಿಷಯ ಆಗಿತ್ತು. ಆದ್ದರಿಂದ ಏನೋ ಒಂದು ರೋಟರಿ ಸಂಸ್ಥೆಯವರು ಏನೋ ಒಂದು ಮಾಡಿ ಒಂದು ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ನಿಮ್ಗೆಲ್ರಿಗೂ ನಾವು ನಮ್ಮ ಬಾಳೆಗದ್ದೆ ಹಾಗೂ ರಾಘವೇಂದ್ರ ಬಡಾವಣೆಯ ನಾಗರಿಕರ ಪರವಾಗಿ ನಿಮ್ಗೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ನಮ್ಮ ಜೊತೆ ಈ ವರ್ಷದ ರೋಟರಿ ಅಧ್ಯಕ್ಷರಾಗಿರ್ತಕ್ಕಂತಹ ಪಿ ಚಂದ್ರಶೇಖರ್ ಹಾಗೂ ಕಾರ್ಯದರ್ಶಿ ಆಗಿರ್ತಕ್ಕಂಥ ವಿಜಿತ್ ಇದ್ದಾರೆ. ವಿಜಿತ್ ಅವರು ಹಾಗೂ ಚಂದ್ರಶೇಖರ್ ಅವರು ಈ ಬಸ್ ನಿಲ್ದಾಣದ ಬಗ್ಗೆ ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಈ ಭಾಗದಲ್ಲಿ ತುಂಬ ಜನ ಹಾಸನಿಗೆ ಹೋಗ್ತಕ್ಕಂಥವ್ರು, ಹಾಸನದಿಂದ ಸಕಲೇಶಪುರ ಬರ್ತಕ್ಕಂಥವ್ರು, ತುಂಬ ಜನ ಬೆಂಗಳೂರು ಹೋಗ್ತಕ್ಕಂಥ ಎಲ್ಲರೂ ಬಸ್ಸಿಗೆ ನಿಲ್ತಾ ಇದ್ರು. ಅವರಿಗೆ ಇಲ್ಲಿ ಒಂದು ವ್ಯವಸ್ಥಿತವಾದ ಒಂದು ಕಟ್ಟಡ ಇರಲಿಲ್ಲ, ಬಸ್ ಇರಲಿಲ್ಲ. ಹಾಗಾಗಿ ನಾವು ರೋಟರಿಯಿಂದ ಒಂದು ನಮ್ಮದು ಪ್ರಾಜೆಕ್ಟು ಪಬ್ಲಿಕ್ ಇಮೇಜಲ್ಲಿ ಒಂದು ಬಸ್ ಸ್ಟ್ಯಾಂಡನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿ ಒಂದು ಉತ್ತಮವಾದ ರೀತಿಯಲ್ಲಿ ಒಂದು ಬಸ್ ಸ್ಟ್ಯಾಂಡನ್ನು ಮಾಡಿದ್ದೀವಿ. ಜನರಿಗೆ ಇದರಿಂದ ಉಪಯೋಗ ಆಗಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಸಕಲೇಶಪುರ ರೋಟರಿ ಸಂಸ್ಥೆ ಈ ಒಂದು ಕಾರ್ಯಕ್ರಮನ ಮಾಡಿ ಒಂದು ಉತ್ತಮವಾದ ಬಸ್ ಸ್ಟ್ಯಾಂಡನ್ನ ಮಾಡಿ ಇಟ್ಟು ಕೊಟ್ಟಿದ್ದೀವಿ.
Thank you. Vijit ಅವರೇ ಮಾತಾಡ್ತೀರಾ?
ಸಾರ್ವಜನಿಕರಿಗೆ ಉಪಯೋಗ ಆಗಲಿ ಅಂತ ನಮ್ಮ ರೋಟರಿ ಕ್ಲಬ್ ಸಕಲೇಶ್ಪುರದಿಂದ ಬಸ್ ತಂಗುದಾಣ ಮಾಡಿದ್ದೀವಿ. ಸಾರ್ವಜನಿಕರು ಇದರದ ಉಪಯೋಗ ಪಡೆದು ಸ್ವಚ್ಛವಾಗಿ ಇಟ್ಕೊಬೇಕು ಅಂತ ಕೇಳ್ಕೊಳ್ತೀವಿ. ಹಾಗೆ ಈ ಪ್ರಾಜೆಕ್ಟ್ ಮಾಡೋಕ್ಕೆ ಸಹಕರಿಸಿದ ಆ, ಚನ್ನವೇಣಿ ಎಂ ಶೆಟ್ಟಿ ಮತ್ತು ನಮ್ಮ ರೋಟರಿ ಕ್ಲಬ್ನ ಎಲ್ಲ ಸದಸ್ಯರಿಗೂ ಧನ್ಯವಾದ ಹೇಳೋಕ್ಕೆ ಈ ಸಂದರ್ಭದಲ್ಲಿ ತಿಳಿಸ್ತೀವಿ. Thank you.
Thank you. ಸ್ನೇಹಿತರೆ, ಈ ಒಂದು ಬಸ್ ನಿಲ್ದಾಣಕ್ಕೆ ರೋಟರಿ ಸಂಸ್ಥೆಯ ಸದಸ್ಯರು ಕೇಳಿಕೊಡ್ತಲೇ ಚನ್ನವೇಣಿ ಎಂ ಶೆಟ್ಟಿ ಹಾಗೂ ಅವರ ಪುತ್ರ ಸೋಹನ್ ಶೆಟ್ಟಿ ಅವರು ಸುಮಾರು ಒಂದು ಲಕ್ಷ ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ಇವತ್ತು ಉದಾರ ದಾನಿಗಳಾಗಿರ್ತಕ್ಕಂಥ ಚನ್ನವೇಣಿ ಎಂ ಶೆಟ್ಟಿ ಅವರು ನಮ್ಮ ರೋಟರಿ ಸಂಸ್ಥೆಯ ಸದಸ್ಯರು ಅಂತ ಹೇಳೋದಕ್ಕೂ ಹೆಮ್ಮೆ ಇದೆ. ಅದೇ ರೀತಿ ಅವರ ಪತಿ ಡಾಕ್ಟರ್ ಮೋಹನ್ ದಾಸ್ ಶೆಟ್ಟಿ ನಮ್ಮ ರೋಟರಿ ಸಂಸ್ಥೆಯಲ್ಲಿ ಸುಮಾರು ಐವತ್ತೆರಡು ವರ್ಷಗಳ ಕಾಲ ಸೇವೆಯನ್ನು ಮಾಡಿದ್ದಾರೆ. ಇವರೆಲ್ಲ ಒಂದು ಶ್ರಮದಿಂದ ಸಕಲೇಶ್ಪುರದಲ್ಲಿ ಇವತ್ತು ಒಂದು ಒಳ್ಳೆಯ ರೋಟರಿ ವಿದ್ಯಾಸಂಸ್ಥೆ ಇರ್ಬೋದು, ಶ್ರವಣದೋಷವುಳ್ಳ ಮಕ್ಕಳ ಶಾಲೆ ಕೌಡಳಿಲಿರ್ಬೋದು, ಇವೆಲ್ಲವೂ ಕೂಡ ಇವತ್ತು ಇವರ ಒಂದು ಶ್ರಮದ ಫಲ ಇದೆ. ಇವತ್ತು ನಮ್ಮ ಜೊತೆ ಚನ್ನವೇಣಿ ಆಂಟಿ ಇದ್ದಾರೆ. ಆಂಟಿ ಮಾತಾಡಿ ನಿಮ್ಮ ಇದ್ರ ಬಗ್ಗೆ.
ರೋಟ್ರಿ ಸಂಸ್ಥೆಯವರು ಇಂಥ ಸ ಒಂದು ಬಸ್ ಸ್ಟಾಪ್ ಮಾಡಿದ್ದು ಭಾಳ ಸಂತೋಷವಾಯಿತು ನನಗೆ. ನನ್ನ ಮನೆಯವರೊಂದು ಹೆಸರು ಬರಬೇಕು ಅಂತ ಇತ್ತು, ಆದರೂ ಒಳ್ಳೆ ಜಾಗದಲ್ಲಿ ನೀವು ಮಾಡಿಕೊಟ್ಟಿದ್ದೀರಾ. ಎಲ್ಲ ರೋಟ್ರಿ ಸಂಸ್ಥೆಯವರಿಗೆ ನಾನು ಆರ್ಥಿಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ಗವರ್ನರ್ ಪಾಲಾಕ್ಷ ಅವರು ಬಂದಿದ್ದಾರೆ, ರೇಖರ್ ಅವರು ಬಂದಿದ್ದಾರೆ ಮತ್ತು ಅಧ್ಯಕ್ಷರಾದ ಚಂದ್ರಶೇಖರ್ ಪಂಕಜ್ ಅವರು ಬಂದಿದ್ದಾರೆ. ಎಲ್ಲರಿಗೂ ನಾನು ಹಾರ್ದಿಕ ಅಭಿನಂದನೆ ಸಲ್ಲಿಸ್ತೇನೆ. ಎಲ್ಲ ರೋಟರಿ ಮೆಂಬರ್ಸ್ಗೂ ನಾನು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸಿ ಇಂಥ ಅವಕಾಶಕ್ಕೆ ಎಲ್ಲರೂ ಕ ಕೈ ಜೋಡಿಸಬೇಕೆಂದು ನಾನು ಕೇಳಿದೆ.
Thank you aunty.
ನಿರ್ಮಾಣ ಮಾಡಿದ್ದೀವಿ ರೋಟರಿ ಸಂಸ್ಥೆಯಿಂದ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದರಿಂದ ಎಲ್ರಿಗೂ ಸ್ವಾಗತ ಬಯಸ್ತೇನೆ. ಹಾಗೆ ನಮ್ಮ ಗವರ್ನರಾದ ಪಾಲಾಕ್ಷ ಅವರು ಬಂದಿದ್ದಾರೆ, ಅವರಿಗೂ ಸಹ ಸ್ವಾಗತ ಬಯಸ್ತೇನೆ. ಫಸ್ಟ್ ಲೇಡಿ ರೇಖಾ ಪಾಲಾಕ್ಷ ಅವರಿದ್ದಾರೆ, ಅವರಿಗೂ ಸಹ ಸ್ವಾಗತ ಬಯಸ್ತೇನೆ. ನಮ್ಮ ಎಲ್ಲ ರೋಟರಿ ಮಿತ್ರರಿಗೂ ಮತ್ತು ಆ, ಎಲ್ಲ ಸಾರ್ವಜನಿಕರಿಗೂ ಸ್ವಾಗತ ಬಯಸ್ತೇನೆ. ಹಾಗೆ ಈ ಭಾಗದ
Councillor Mohan and
ನಮ್ಮ ಝೋನ್ ಎಂಟರ ಅಸಿಸ್ಟೆಂಟ್ ಗವರ್ನರ್ ಆದ ಸಿ ಎಲ್ ಮಹೇಶ್ ಅವರಿದ್ದಾರೆ, ಅವರಿಗೂ ಸಹ ಸ್ವಾಗತ ಬಯಸ್ತೇನೆ. ಹಾಗೆ ಈ ಕ್ಷೇತ್ರದ ಮುನ್ಸಿಪಲ್ ಕೌನ್ಸಿಲರ್ ಆದ ಮುಖೇಶ್ ಶೆಟ್ಟಿ ಮತ್ತು ಮೋಹನ್ ಅವರಿದ್ದಾರೆ, ಅವರಿಗೂ ಸಹ ಸ್ವಾಗತ ಬಯಸ್ತೇನೆ. ಇನ್ನು ಇದೀಗ ಮುಂದುವರೆದಂತೆ ಈ ಬಸ್ ಸ್ಟ್ಯಾಂಡ್ನ ಉದ್ಘಾಟನೆಯನ್ನ ನಮ್ಮ ಗವರ್ನರ್ ಆದ ಪಾಲಾಕ್ಷ ಅವರು ನೆರವೇರಿಸಬೇಕು ಅಂತ ಹೇಳ್ತಾರೆ.
ಒಂದು ಪಿಕ್ಚರ್.
ಹಾಂ, ಸರಿಯಾಗಿಲ್ಲ.
ಇಲ್ಲ, ಅದು ಬಿಚ್ಚಿಡಿ sir. That is also correct.
ಬಿಟ್ಬಿಡಿ.
Thanks, thank you sir.
ಒಳ್ಳೆ. ಹಾಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ಆರ್ ಎಂ ಅವರು ಬಂದಿದ್ದಾರೆ, ಅವರಿಗೂ ಸಹ ಸ್ವಾಗತ ಬಯಸ್ತೇನೆ.
Vittal.
ಇವತ್ತು ನಮ್ಮ ಈ ರೋಟರಿ ಬಸ್ ನಿಲ್ದಾಣವನ್ನು ನಮ್ಮ ಡಿ ಜಿ ಪಾಲಕ್ಷ ಅವರು ಉದ್ಘಾಟನೆ ಮಾಡಿದ್ದಾರೆ. ಇವತ್ತು ಈ ಬಸ್ ಇದ್ರ ಬಗ್ಗೆ ಮಾತಾಡ್ತಾರೆ.
Sakleshpur Rotary
Sir, mic.
ನನ್ನ ಹೆಸರು ಪಾಲಾಕ್ಷ ಅಂತ, District Governor, Rotary District three one eight. ಇವತ್ತು ಸಕಲೇಶ್ಪುರ ರೋಟರಿ ಕ್ಲಬ್ನವರು ಈ ಒಂದು ಔಟ್ಸ್ಕರ್ಟ್ನಲ್ಲಿ ಮಾಡಿರ್ತಕ್ಕಂಥ ಬಸ್ ತಂಗುದಾಣ ಏನಿದೆ, ನಿಜವಾಗ್ಲೂ ಕೂಡ ಸಾರ್ವಜನಿಕರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಇದರ ಅವಶ್ಯಕತೆ ಇಲ್ಲಿ ನಿವಾಸಿಗಳಿಗೆ ಇತ್ತು. ಇದನ್ನು ರೋಟರಿ ಕ್ಲಬ್ನ ಎಲ್ಲರೂ ಸೇರಿ ಇದನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಎಲ್ಲ ಜನಗಳ ಪರವಾಗಿ ಅಭಿನಂದಿಸ್ತಾ ಇದ್ದೇನೆ. ಇವತ್ತು ನಮ್ಮ ರೋಟರಿಯಿಂದ ಏನು ಮಾಡ್ತಾ ಇದ್ದೇವೆ ಕೆಲಸಗಳು, ರೋಡ್ ಸೇಫ್ಟಿ ಇದ್ರ ಬಗ್ಗೆ, ಇದು ಅದರ ಒಂದು ಭಾಗವಾಗಿದೆ. ಈ ಟ್ರಾಫಿಕ್ ಅವೇರ್ನೆಸ್ಸಲ್ಲಿ ಸುಶಕ್ಷ ಸುರಕ್ಷಿತವಾಗಿ ವಾಹನಗಳನ್ನು ಚಾಲನೆ ಮಾಡೋದು, ಬಸ್ಗಳನ್ನ ನಿಲ್ತ ನಿಲ್ಲಿಸ್ತಕ್ಕಂಥದ್ದು, ಇಲ್ಲಿ ಲೋಕಲ್ ವಿದ್ಯಾರ್ಥಿಗಳಿಗೆ ಸೊ ಇಲ್ಲೊಂದು ತಂಗುದಾಣ, ಯಾಕೆಂದ್ರೆ ಒಂದೇ ಕಡೆ ಬಸ್ನ ನಿಲ್ಲಿಸ್ತಾ ಇರಲಿಲ್ಲ. ಇವಾಗ ಏನಾಗಿದೆ, ಬಸ್ ಸ್ಟಾಪ್ ಆಗಿರೋದ್ರಿಂದ ಇದೇ ಜಾಗದಲ್ಲಿ ಹತ್ತಲಿಕ್ಕೆ ಮತ್ತು ಇಳಿಲಿಕ್ಕೆ ಸಹಕಾರಿ ಆಗ್ತದೆ. ಬಸ್ ಸ್ಟಾಪನ್ನು ಕೊಡ್ತಾರೆ. ಅದರಿಂದ ಎಲ್ಲ ಮತ್ತೆ ಬಿಸಿಲು ಮತ್ತು ಮಳೆ, ನಿಮ್ಮಲ್ಲಿ ಹೆಚ್ಚಿನ ಮಳೆಗಾಲ ಇರುತ್ತೆ. ಆ ಒಂಬತ್ತು ತಿಂಗಳು ಮಳೆಗಾಲ ಇರೋದ್ರಿಂದ ಮಕ್ಕಳು ನಿಲ್ಲೋದಕ್ಕೆ ಎಲ್ಲರಿಗೂ ಅನುಕೂಲ ಆಗ್ತಾ ಇದೆ. ಈ ಒಂದು ಉತ್ತಮ ಕಾರ್ಯಕ್ರಮವನ್ನು ನಮ್ಮ ನಾಗಮ ನಾಗವೇಣಿ ಚನ್ನವೇಣಿ ಮೇಡಮ್, ನಮ್ಮ ಮೋಹನ್ ದಾಸ್ ಶೆಟ್ಟರು ಮತ್ತು ಚನ್ನವೇಣಿ ಮೇಡಮ್ ಇವರು ಅವ್ರ ಹೆಸರಲ್ಲಿ ಮಾಡಿದ್ದಾರೆ. ಆ್ಯಕ್ಚುಲಿ ನಾವು ಇವತ್ತು ಮೋಹನ್ ದಾಸ್ ಶೆಟ್ಟರನ್ನ ನೆನೆಸ್ಕೊಬೇಕಾದ್ದು, ಅವರು ನಮ್ಮ ರೋಟ್ರಿಗೆ ಗವರ್ನರ್ ಆಗ್ತಕ್ಕಂಥ ಒಬ್ಬ ಎಲಿಮೆಂಟ್ ಅವರು. ಸೊ ಅಸಿಸ್ಟೆಂಟ್ ಗವರ್ನರ್ ಆಗಿ ರೋಟ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಅಟೆಂಡೆನ್ಸನ್ನು ಕೊಟ್ಟು ಉತ್ತಮವಾದ ರೊಟೇರಿಯನ್ ಆಗಿದ್ದರು. ಈ ಸಕಲೇಶ್ಪುರದಲ್ಲಿ ಆಗಿರ್ತಕ್ಕಂಥ ಶಾಲೆ, ಕಾಲೇಜು ಮತ್ತು ಎಲ್ಲ ಸಾರ್ವಜನಿಕ ಕಾರ್ಯಗಳಲ್ಲಿ ಅವರ ಕೊಡುಗೆ ಬಹಳ ಇದೆ. ಎಲ್ಲ ರೊಟೇರಿಯನ್ನ ಕೊಡುಗೆಗಳಿಗೆ ಬಹಳ ಬಹಳ ಇದೆ. ಆದ್ದರಿಂದ ಈ ಒಂದು ಉತ್ತಮ ಕಾರ್ಯವನ್ನು ಇದೇ ರೀತಿ ಸಕಲೇಶ್ಪುರ ರೋಟರಿಯ ಎಲ್ಲ ಸದಸ್ಯರು ಕೂಡ ನಡೆಸ್ಕೊಂಡು ಹೋಗಲಿ ಅಂತ ನಾನು ಜಿಲ್ಲಾ ಪರವಾಗಿ ಅಭಿನಂದಿಸ್ತಾ ಇದ್ದೇನೆ. ನಾನು thank you.
ಎಲ್ಲರಿಗೂ ನಮಸ್ಕಾರ. ನಾನು ಎನ್ ಎಸ್ ವಿಠಲ್ ಅಂತ, ಈ ಗುಹೆಕಲ್ಲಮ್ಮ ದೇವಸ್ಥಾನ ಟ್ರಸ್ಟ್ನ ಅಧ್ಯಕ್ಷರು. ಹಾಗೂ ನನ್ನ ಜೊತೆ ಖಜಾಂಚಿ ರವಿಯವರಿದ್ದಾರೆ, ಹಾಗೂ ಮಾಜಿ ಅಧ್ಯಕ್ಷರಾದ ಸುರೇಶ್ ಅವರಿದ್ದಾರೆ, ಹಾಗೂ ನಮ್ಮ ರೇವಪ್ಪ ಅವರು ಜೊತೆ ಇದ್ದಾರೆ. ಇವತ್ತು ಈ ರಾಘವೇಂದ್ರ ನಗರ ಬಡಾವಣೆಯಲ್ಲಿ ಅವಶ್ಯಕತೆ ಅನಿವಾರ್ಯ ತುಂಬಾ ಇತ್ತು. ಅಂದ್ರೆ ಬಸ್ಸು ತಂಗುದಾಣ ಎಷ್ಟು ಅವಶ್ಯಕತೆ ಇತ್ತು ಅಂದ್ರೆ ಅದು ಇಲ್ಲಿಂದ ಪ್ರಯಾಣ ಮಾಡುವಂತ ಪ್ರಯಾಣಿಕರಿಗೆ ಮಾತ್ರ ಅದರ ಕಷ್ಟ ಗೊತ್ತಾಗ್ತಾ ಇತ್ತು. ಎಷ್ಟೋ ಸರಿ ಮಳೆ, ಗಾಳಿ, ಚಳಿಯಲ್ಲಿ ನೆನೆದು ಬಸ್ ಹತ್ತುವಂತ ಪರಿಸ್ಥಿತಿ ಬರ್ತಾ ಇತ್ತು. ಕೆಲವರು ಗರ್ಭಿಣಿಯರು, ನಾನು ಒಂದ್ಸತಿ ನೋಡಿದಾಗ ಕಣ್ಣಲ್ಲಿ ನೀರು ಬರುವಂತ ಪರಿಸ್ಥಿತಿ, ಅವರು ನಿಲ್ಲಕ್ಕಾಗಲ್ಲ, ಕೂರಕ್ಕಾಗಲ್ಲ, ಕೂರುವಂತ ಪರಿಸ್ಥಿತಿ ಇಲ್ಲ ಕೆಳಗಡೆ. ಆದ್ರೂ ಕಡೆಗೆ ಅನಿವಾರ್ಯ ಕಡೆಗೆ ಅನಿವಾರ್ಯವಾಗಿ ಆ ಮರದ ಕೆಳಗೆ ಕೂತು ಬಸ್ ಹತ್ತುವಂತ ಪರಿಸ್ಥಿತಿ ಆಗ್ತಾ ಇತ್ತು. ಇಂಥ ಒಂದು ಕಷ್ಟದಲ್ಲಿ ಈ ಒಂದು ಸ್ಥಳ ಯಾರು ಮುಂದೆ ಬರಲಿಲ್ಲ. ಇವತ್ತು ರೋಟರಿ ಸಂಸ್ಥೆಯವರು, ಸಕಲೇಶಪುರದ ರೋಟರಿ ಸಂಸ್ಥೆಯವರು ಇವತ್ತು ಈ ರಾಘವೇಂದ್ರ ನಗರ ಬಡಾವಣೆಯ ನಾಗರಿಕರ ಒಂದು ಕಷ್ಟವನ್ನು ಅರಿತು ಇವತ್ತು ಒಂದು ಉತ್ತಮವಾದ ಒಂದು ಬಸ್ ಶೆಲ್ಟರ್ ಅನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಗುಹೆಕಲ್ಲಮ್ಮ ದೇವಸ್ಥಾನ ಟ್ರಸ್ಟ್ ಸಮಸ್ತ ಟ್ರಸ್ಟ್ನ ಟ್ರಸ್ಟ್ನ ಸದಸ್ಯರು ಹಾಗೂ ರಾಘವೇಂದ್ರ ನಗರದ ಎಲ್ಲ ಸಮಸ್ತ ನಾಗರಿಕರ ಪರವಾಗಿ ನಾನು ಅವ್ರನ್ನ ನಮ್ಮ ರೋಟರಿ ಟ್ರಸ್ಟ್ ಅಧ್ಯಕ್ಷರಾದ ಚಂದ್ರಶೇಖರ್ ಅವರಿಗೆ ಹಾಗೂ ಕಾರ್ಯದರ್ಶಿ ರೋಟರಿ ಕ್ಲಬ್ಬಿನ ಅಧ್ಯಕ್ಷರಾದಂಥ ಚಂದ್ರಶೇಖರ್ ಅವರಿಗೂ ಹಾಗೂ ವಿಜಿತ್ ರವರು ಕಾರ್ಯದರ್ಶಿ ಅವರು ಮುಂದೆ ಬರಬೇಕು. ಅವರಿಗೆ ಒಂದು ಸಣ್ಣ ಸನ್ಮಾನ ಇಟ್ಕೊಂಡು ದಯವಿಟ್ಟು ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತೇನೆ. ಹಾಗೆ ನಮ್ಮ ದೇವಸ್ಥಾನದ ಪ್ರಸಾದವನ್ನು ಅವರಿಗೆ ಕೊಡ್ತಾ ಇದ್ದೀವಿ, ದಯವಿಟ್ಟು ಸ್ವೀಕರಿಸಬೇಕು. ಧನ್ಯವಾದಗಳು. ಅವಕಾಶ ಕೊಡ್ತೀನಿ.
ಈಗ ತಾನೇ ನಮ್ಮ.
ಇವತ್ತು ಆ, ನವರಾತ್ರಿ ಒಂಬತ್ತನೇ ದಿನದ ಕಾರ್ಯಕ್ರಮ. ಈ ದಿನ ನಮ್ಮ ರೋಟರಿ ಸಂಸ್ಥೆಯಿಂದ ಒಂದು ಒಳ್ಳೆ ಕಾರ್ಯ ಆಗಿದೆ. ಅದಕ್ಕೆ ತುಂಬಾ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ರೋಟರಿ ಸಂಸ್ಥೆಗೆ ನವರಾತ್ರಿ ಒಂದು ವಿಶೇಷವಾಗಿ ನೀವು ಕೊಟ್ಟಿರೋಂಥ ಉಡುಗೊರೆ ಸಕಲೇಶಪುರಕ್ಕೆ ತುಂಬಾ ಹೆಮ್ಮೆ ಆಗ್ತಿದೆ. ಆ ರೋಟರಿ ಸಂಸ್ಥೆಗೆ ನವರಾತ್ರಿ ತಾಯಿ ಇಂದಿರು ಏನಿದ್ದಾರೆ ನವದುರ್ಗೆಯರು ಎಲ್ಲ ಯಶಸ್ಸು ಕೊಟ್ಟು ಎಲ್ಲರಿಗೂ ಮಾಡೋಂಥ ಒಂದು ಕೆಲಸ, ಒಳ್ಳೆ ಕೆಲಸ ಮಾಡೋಂಥ ಶಕ್ತಿ ಕೊಟ್ಟು ಒಳ್ಳೆ ಆಯುರ ಆರೋಗ್ಯ ಕೊಟ್ಟು ಯಶಸ್ಸು ಕೊಡ್ಲಿ ಅಂತ ರೋಟರಿ ಸಂಸ್ಥೆಗೋಸ್ಕರ ನಾನು ಕೇಳ್ಕೊತಾ ಇದ್ದೀನಿ ನವ ನವದುರ್ಗೆಯರಲ್ಲಿ. ಮತ್ತೆ ಇವತ್ತೇನು ಉದ್ಘಾಟನೆ ಆಗ್ತಾ ಇದೆ ಈ ಕಾ ಇದು ನಿಜವಾಗ್ಲೂ ಸಂತೋಷ ಆಗ್ತಿದೆ. ಆ ಇದಕ್ಕೆಲ್ಲರೂ ಎಫರ್ಟು ತುಂಬಾ ಇದೆ, ತುಂಬಾ ರೋಟರಿ ಸಂಸ್ಥೆ ತುಂಬಾ ಎಫರ್ಟ್ ಇದೆ. ಮಾಡ್ಬೇಕು ಅನ್ನೋ ಉದ್ದೇಶ ತುಂಬಾ ಇತ್ತು ನನಗೆ. ವಿಜುಭಾಯಿ ಕೇಳಿದ್ರು, ಆ ಸಕಲೇಶ್ವರ ಸ್ವಾಮಿ ಇದು ಟೌನಲ್ಲಿ ಮಾಡ್ಬೇಕು ಅಂತ ಆಸೆ ಇತ್ತು ಅಂತ ಹೇಳ್ಬಿಟ್ಟು, ಬಟ್ ಅದಾಗ್ಲಿಲ್ಲ. ಆದ್ರೆ ಇಲ್ಲಿ ಮಾಡಿದ್ದೀರಾ, ತುಂಬಾ ಧನ್ಯವಾದಗಳು. ಪುರಸಭೆಗೆ ಒಂದು ಕಳೆ ಕೊಟ್ಟಂಗೆ ನೀವು ಕೊಡ್ತಾ ಇದ್ದೀರಾ ಒಂದೊಂದು ಕಾರ್ಯಕ್ರಮಗಳನ್ನು. ಎಲ್ಲರಿಗೂ ಒಳ್ಳೇದಾಗ್ಲಿ. Thank you so much. ನನ್ಗೆ ಈ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ ಧನ್ಯವಾದಗಳನ್ನ ಹೇಳ್ತಾ ನಾನು ಮಾತು. ಧನ್ಯವಾದ.
ಪಾಲಕ್ಷ ಅವರೇ, ಅವರ ಪತ್ನಿ ರೇಖರವರೇ, ಮತ್ತು ಪುರಸಭೆ ಅಧ್ಯಕ್ಷರಾದ ಜ್ಯೋತಿ ಅವರೇ ಮತ್ತು ಮುಖೇಶ್ ಅವರೇ ಮತ್ತು ಎಲ್ಲ ರೋಟರಿ ಮೆಂಬರ್ಸ್, ನನಗೆ ಇವತ್ತು ಬಹಳ ಖುಷಿ ಆಯಿತು. ನಮ್ಮ ಡಾಕ್ಟರ್ ಹೆಸರಲ್ಲಿ ಒಂದು ಇಲ್ಲಿ ಸಕಲೇಶ್ಪುರದಲ್ಲಿ ನೀವು ಬಸ್ ನಿಲ್ದಾಣ ಮಾಡಿದ್ರಲ್ಲ ಅಂತ. ಆದ್ರೂ ಒಂಥರ ಮನಸ್ಸಿಗೆ ಒಂಥರ ಬೇಸರ ಆಗ್ತದೆ. ಅವರು ಇರುತ್ತಿದ್ರೆ ತುಂಬ ಖುಷಿ ಆಗ್ತಿತ್ತು ಅಂತ. ಇರಲಿ, ದೇವರು ಒಳ್ಳೇದು ಮಾಡಲಿ. ಯಾವುದಕ್ಕೂ ಎಲ್ಲ ರೋಟರಿ ಮೆಂಬರ್ಸಿಗೆ ನನಗೆ ಈ ಸರಿ ಕೈ ಜೋಡಿಸಿ ಈ ಬಸ್ ಸ್ಟ್ಯಾಂಡ್ ಮಾಡಿಕೊಟ್ಟಿದ್ರಲ್ಲ, ಬಸ್ ಸ್ಟಾಪು, ಭಾರಿ ಖುಷಿ ಆಯಿತು.
ಕೂಡ ಈ ಬಸ್ ಸ್ಟಾಪ್ ಮಾತ್ರ ಎಲ್ಲ ಕ್ಲೀನಾಗಿ ಇಟ್ಕೊಳ್ಬೇಕು. ಯಾವಾಗಲೂ ನಾನು ಹೇಳೋದು, ಒಂದು ನಾವು ಬಸ್ ಸ್ಟಾಪ್ ಕಟ್ಬೋದು, ಇಲ್ಲಿ ನಾಯಿಗಳು ಇದೆಲ್ಲ, ಮತ್ತೊಂದು ಲೈಟ್ ಅರೇಂಜ್ಮೆಂಟ್ಸ್ ಬೇಕು. ರಾತ್ರಿ ಕೆಲವರು ಹನ್ನೆರಡು ಗಂಟೆ ಒಂದು ಗಂಟೆ ಬರ್ತಾರೆ, ಲೈಟಿಗೆ ಒಂದು ಅರೇಂಜ್ಮೆಂಟ್ಸ್ ಮಾಡಿದ್ರೆ ನಮಗೆ ಅದು ಒಳ್ಳೇದಾಗ್ಬೋದು, ಈ ಊರಿನ ಜನತೆಗೂ ಒಳ್ಳೇದಾಗ್ಬೋದು ಅಂತ ಹೇಳಿ ಕೇಳಿ.
ಇಲ್ಲ, ಆಲ್ರೆಡಿ ಹೇಳಿದ್ದಾರೆ ಮುಖೇಶ್ ಶೆಟ್ಟರು ಅಧ್ಯಕ್ಷರೆಲ್ಲ ಮಾಡಿಸ್ತೀವಿ ಅಂತ ಹೇಳಿದಾರಲ್ಲ.
ಸಕಲೇಶಪುರಕ್ಕೆ ರಾಜ್ಯಪಾಲರು ಅಧಿಕೃತ ಭೇಟಿಯನ್ನು ನೀಡಿ ಇವತ್ತು ಬೆಳಗಿನಲ್ಲೂ ಸಹ ಎರಡು ಕಾರ್ಯಕ್ರಮಗಳು, ಒಂದು ರೋಡ್ ಸೇಫ್ಟಿಯಾಗಿ ಕೊಲ್ಲಳ್ಳಿ ಹತ್ರ ಮಿರರ್ ಅನ್ನು ಉದ್ಘಾಟನೆ ಮಾಡಿರುವುದು, ಇವತ್ತು ನಮ್ಮ ಚೆನ್ನಳ್ಳಿ ಮೇಡಮ್ ಅವರು ಮೋಹನ್ ದಾಸ್ ಶೆಟ್ಟಿ ಅವರ ನೆನಪಿಗಾಗಿ ಬಾಳೆಗದ್ದೆಯಲ್ಲಿ ಒಂದು ಬಸ್ ಶೆಲ್ಟರ್ನ ನಮ್ಮ ಪಾಲಕರವರು ಗವರ್ನರ್ ಉದ್ಘಾಟನೆ ಮಾಡಿದ್ದಾರೆ. ನಾನು ಸಕಲೇಶಪುರ ರೋಟರಿಗೆ ತುಂಬ ಹೃದಯದ ಅಭಿನಂದನೆಗಳ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಸಕಲೇಶಪುರ ರೋಟರಿ ಯಾವುದೇ ಕಾರ್ಯಕ್ರಮ ಮಾಡಲಿ ಅದನ್ನ ಮುಂಚೂಣಿಯಲ್ಲಿ ನಿಂತು ಒಂದು ಪಬ್ಲಿಕ್ ಇಮೇಜಿಗೋಸ್ಕರ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮವನ್ನ ಮಾಡ್ತಾ ಇದೆ. ವರ್ಷಕ್ಕೊರ್ಷೊಂದು ಒಂದೊಂದು ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಹಾಕೊಂಡು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲೂ ಸಹ ಅದೇ ರೀತಿ ಕಾರ್ಯಕ್ರಮವನ್ನ ಮಾಡ್ಕೊಂಡು ಹೋಗ್ಲಿ ಅಂತ ಹೇಳಿ ಆಶಿಸ್ತಾ ನಾನು ಈ ಕಾರ್ಯಕ್ರಮವನ್ನ ಮಾಡಿ ಉದ್ಘಾಟನೆ ಮಾಡಿದಂತ ಪಾಲಕರಿಗೂ ಸಹ ಧನ್ಯವಾದ ನೀಡ್ತಾ, ಇಲ್ಲಿ ಕೈ ಜೋಡಿಸಿರುವಂತಹ ಎಲ್ಲ ನನ್ನ ಸಕಲೇಶಪುರ ರೋಟರಿಯ ಬಂಧುಗಳಿಗೂ ಸಹ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ರೋಟರಿ.
ಇಲ್ಲ, ಅವರು
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ರೋಟರಿ ಸಂಸ್ಥೆ ವತಿಯಿಂದ ರೋಟರಿ ಸಂಸ್ಥೆ ವತಿಯಿಂದ ಬಸ್ ತಂಗುದಾಣದ ಲೋಕಾರ್ಪಣೆ ಕಾರ್ಯಕ್ರಮವನ್ನು ನೆರವೇರಿಸಿದ್ದೀವಿ. ಅಧ್ಯಕ್ಷತೆ ವಹಿಸಿದ ಚಂದ್ರಶೇಖರ್ ಅವರಿಗೆ ಧನ್ಯವಾದಗಳು. ಹಾಗೆ ಹಾಗೆ ಬಸ್ ತಂಗುದಾಣವನ್ನು ಲೋಕಾರ್ಪಣೆ ಮಾಡಿದ ಗವರ್ನರ್ ಆದ ಪಾಲಾಕ್ಷ ಸರ್ ಅವ್ರಿಗೂ ಧನ್ಯವಾದ ಹೇಳಕ್ಕೆ ಬಯಸ್ತೀನಿ. ಫಸ್ಟ್ ಲೇಡಿ ರೇಖಾ ಮೇಡಮ್ ಇದ್ದಾರೆ, ಅವ್ರಿಗೂ ಧನ್ಯವಾದಗಳು. ಸಿ ಎಸ್ ಮಹೇಶ್ ಅಣ್ಣವರಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ನಮ್ಮ ಸಕಲೇಶ್ಪುರ ಪುರಸಭಾ ಅಧ್ಯಕ್ಷರಾದ ಜ್ಯೋತಿ ರಾಜ್ಕುಮಾರ್ ಇದ್ದಾರೆ, ಅವ್ರಿಗೂ ಧನ್ಯವಾದಗಳು. ಅವ್ರಿಗೆ ನೆನಪಿನ ಕಾಣಿಕೆ ಕೊಡಬೇಕು ಅಂತ ಕೇಳ್ತೇನೆ. ಮತ್ತು ಪುರಸಭಾ ಸದಸ್ಯರಾದ ಮುಖೇಶ್ ಶೆಟ್ಟಿ ಅವರಿದ್ದಾರೆ, ಇವರು ನಮ್ಮ ಈ ಬಸ್ ನಿಲ್ದಾಣಕ್ಕೆ ಸಹಕರಿಸಿದ್ದಾರೆ, ಇವ್ರಿಗೂ ಅನಂತ ಅನಂತ ಧನ್ಯವಾದಗಳು. ಹಾಗೆ ಮತ್ತೊಬ್ಬ ಪುರಸಭಾ ಸದಸ್ಯರಾದ ಮೋಹನ್ ಇದ್ದಾರೆ, ಅವ್ರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ನಿಲ್ದಾಣ ನಿರ್ಮಾಣ ಮಾಡುವಾಗ ಮರಗಳು ತುಂಬಾ ಇದ್ರ ಮೇಲೆ ಬೀಳೋ ಸಂದರ್ಭ ಇತ್ತು.
ಉಮೇಶ್
ಅಂತ ಇದರಲ್ಲಿ ನಮ್ಮ ಆರ್ ಎಫ್ ಅವರು ಹೇಮಂತ್ ಅವರು ನಮಗೆ ಇದನ್ನ ತೆರವುಗೊಳಿಸೋಕೆ ಹೆಲ್ಪ್ ಮಾಡಿದ್ದಾರೆ, ಅವ್ರಿಗೂ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ.
ಬನ್ನಿ ಬನ್ನಿ.
ಹಾಗೆ ಕೊಳ್ಳಳ್ಳಿ ಇಬ್ರಾಹಿಂ ಅವರು ಆ ಮರ ತೆರವುಗೊಳಿಸೋಕೆ ಬೆಳಗ್ಗೆನೆ ಬಂದು ಸಹಕಾರ ಕೊಟ್ಟಿದ್ರು, ಅವ್ರಿಗೂ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಮ- ಮತ್ತೊಬ್ಬ ಪುರಸಭಾ ಸದಸ್ಯರಾದ ಉಮೇಶ್ ಅವರು ಬಂದಿದ್ದಾರೆ, ಅವ್ರಿಗೂ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ.
ಹಾಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ರೋಟರಿ ಸದಸ್ಯರು, ಸಾರ್ವಜನಿಕರು, ರೋಟರಿ ಮಹಿಳೆಯರಿಗೂ ಧನ್ಯವಾದ ಹೇಳ್ತೀನಿ. ಹಾಗೆ ಚನ್ವೇಣಿ ಆಂಟಿಯವರು ಈ ಥರ ಕೊಡುಗೆ ಅವ್ರದ್ದು ಜಾಸ್ತಿ ಇದೆ, ಅವ್ರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇವತ್ತು ಸನ್ಮಾನ ಮಾಡಿದರೆ ಅಧ್ಯಕ್ಷರಿಗೂ ಮತ್ತೆ ಕಾರ್ಯದರ್ಶಿಯವರಿಗೂ ಈ ಸನ್ಮಾನ ಎಲ್ಲ ರೋಟರಿ ಸದಸ್ಯರ ಪರವಾಗಿ ನಾವು ಸ್ವೀಕರಿಸ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you very much.